ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬಕ್ಕೂ ಕೂಡ ಶೇರ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಎಲ್ಲರಿಗೂ ಕೂಡ ಒಂದು ಆಸೆ ಇರ್ತದ, ಏನು ಅಂತಂದ್ರ ನಾವು ಪ್ರಾರ್ಥನೆ ಮಾಡಾಕತ್ತೀವಿ, ಭಗವಂತನ ಹತ್ರ ಏನೋ ಕೇಳಾಕತ್ತೀವಿ ಅಂತಂದ್ರ ಆತ ಅದನ್ನ ಅಸ್ತು ಅಂದು ನಮಗೆ ಕರುಣಿಸ್ಲಿ ಅನ್ನುವಂತಹ ಒಂದು ಆಸೆ ಎಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲೂ ಇದ್ದೇ ಇರ್ತದ. ಆದ್ರ ಹೆಂಗಾಗ್ತದಂತಂದ್ರ ಅವ ಒಲಿಬೇಕು, ನಮ್ಮ ಕರುಣೆ ತೋರಿಸ್ಬೇಕು ಅಂತಂದ್ರ ನಮ್ಮ ಕರ್ಮ ಫಲಗಳು ಕೂಡ ಅದಕ್ಕೆ ಪೂರಕವಾಗಿ ಇರ್ಬೇಕಾಗ್ತತಿ. ನಾವು ಕೇಳಿದ್ದನ್ನೆಲ್ಲ ಕೊಡಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಈಗ ಹೆಂಗಾಗ್ತದೆ ಅಂತಂದ್ರ ಮನೇಲಿ ಸಣ್ಣ ಮಗು ಇರ್ತತಿ. ಮಗು ಇದ್ದಾಗ ಆ ಮಗುವಿಗೆ ಏನು ಬೇಕ ಏನು ಬೇಡ ಅನ್ನೋದು ಆ ಮಗುವಿನ ತಾಯಿಗೆ ಬಹಳ ಚೆನ್ನಾಗಿ ಗೊತ್ತಿರ್ತತಿ. ಅದಕ್ಕೆ ಹುಷಾರಿಲ್ಲ ಅಂದಾಗ ತಾಯಿ ಏನ್ ಮಾಡ್ತಾಳ ಅಂತಂದ್ರ ಕಹಿಯಾಗಿದ್ರೂ ಕೂಡ ಔಷಧಿಯನ್ನ ಮಗುವಿಗೆ ಕುಡಿಸ್ತಾಳ. ಎಷ್ಟು ಗದ್ದಲ ಮಾಡಿ ಎಷ್ಟು ಸಮಾಧಾನ ಮಾಡಿ ಕುಡ್ಸಕ್ ಪ್ರಯತ್ನ ಪಟ್ರು ಕೊನೆಗೂ ಕುಡಿಲಾರ್ದಂಗ ಆದಾಗ ಏನ್ ಮಾಡ್ತಾಳ ತಾಯಿ ಅಂತಂದ್ರ ಆ ಮಗುವಿನ ಮೂಗನ್ನ ಹಿಡಿದು ಏನ್ ಮಾಡ್ತಾಳ, ಔಷಧಿಯನ್ನ ಹಾಕ್ತಾಳ. ಆ ಮೂಗ್ ಹಿಡಿಯುವಾಗ ಮಗುವಿಗೆ ಏನ್ ಅನ್ಸತಿ, ಹಿಂಸೆ ಅನ್ಸತಿ. ಒಂದ್ ಕ್ಷಣ ಏನ್ ಅನ್ಸತಿ, ನಮ್ಮಮ್ಮಗ ನನ್ ಮೇಲೆ ಪ್ರೀತಿ ಇಲ್ಲೇನಪ್ಪಾ ಅಂತ ಮಗುವಿನ ಮನಸ್ಸಿನೊಳಗ ಬರೋದುಂಟು. ಆದ್ರ ಯಾವಾಗ ಔಷಧಿ ಕುಡ್ದು ಆರಾಮ ಆಗ್ತದಲ್ಲ ಮಗು, ಆ ಮಗುವಿನಕಿನ ಹೆಚ್ಚಾಗಿ ಖುಷಿ ಪಡೋಳು ಯಾರಾಗಿರ್ತಾಳ್ರಿ ಅಂತಂದ್ರ ಆ ತಾಯಿ ಆಗಿರ್ತಾಳ. ಅದಕ್ಕ ತನ್ನ ಮಗುವಿನ ಆರೋಗ್ಯ ಕೆಡಬಾರ್ದು, ಅನಾರೋಗ್ಯದಿಂದ ಮಗು ಬಳಲಬಾರ್ದು ಅನ್ನುವಂಥ ಉದ್ದೇಶಕ್ಕ ಕೆಲವೊಂದು ತಿನಿಸುಗಳನ್ನ ಮಗುವಿನಿಂದ ದೂರ ಇಡ್ತಾಳ, ಕೆಲವೊಂದು ಪರಿಸರವನ್ನ ಮಗುವಿನಿಂದ ದೂರ ಇಡ್ತಾಳ. ಕೇಳಿದ್ದನ್ನೆಲ್ಲವನ್ನೂ ಕೊಡಿಸ್ದೆ ಎದಕ್ಕೆ ಮಗುವಿಗೆ ಎಷ್ಟು ಅವಶ್ಯಕತೆ ಐತೋ, ಎಷ್ಟು ಅಗತ್ಯ ಐತೋ ಆ ರೀತಿಯಾಗಿ ಏನ್ ಮಾಡ್ತಾಳ ತಾಯಿ ಅಂತಂದ್ರ ಮಗುವಿಗೆ ಕೊಡಿಸ್ತಾಳ. ಹಾಗೆ ಬೆಳೆದು ದೊಡ್ಡದಾದ್ಮೇಲೆ ಆ ಮಗು ಏನ್ ಮಾಡ್ತದ ಅಂತಂದ್ರ ಒಂದು ಒಳ್ಳೆ ಸದ್ಮಾರ್ಗದಾಗ ಹೊಂಟು, ಒಂದು ಸದ್ವಿಚಾರಗಳನ್ನ ಬೆಳೆಸ್ಕೊಂತು, ಆ ತಾಯಿಯ ಆಸೆಯಂತೆ ಅದು ಸಮಾಜದೊಳಗ ಒಳ್ಳೆ ಹೆಸರಿನಿಂದ ಗುರ್ತಿಸ್ಕೊಳಕತ್ತು, ಮಗಳಿರ್ಲಿ ಮಗ ಇರ್ಲಿ ಅಂದಾಗ ತಾಯಿ ಏನ್ ಮಾಡ್ತಾಳ ಅಂತಂದ್ರ ಆ ಮಗುವಿಗೆ ಒಲಿತಾಳಂತ. ಯಾವ ರೀತಿ ಅಂತಂದ್ರ, ಇವಾಗ ನಿನಗೆ ತಿಳುವಳಿಕೆ ಬಂದೈತಿ, ಇವಾಗ ನಿನಗ ಏನ್ ಬೇಕಾದ್ರೂ ನಿನ್ನ ನಿರ್ಧಾರಗಳನ್ನ ತಗೊಳ್ಳುವಂತಹ ಕೆಪಾಸಿಟಿ ನಿನಗೈತಿ, ನೀನ್ ಏನ್ ಮಾಡ್ತಿ, ನೀನ್ ಏನ್ ಮಾಡಿದ್ರು ಮಾಡು, ಅದನ್ನ ಒಳ್ಳೇದೇ ಮಾಡ್ತಿ ಅನ್ನೋ ಭರವಸೆ ನನಗೈತಿ, ಅದಕ್ಕೆ ಏನ್ ಮಾಡು, ನಿನ್ಗೆ ಇಷ್ಟ ಬಂದದ್ ನೀ ಮಾಡು ಅಂತ ತಾಯಿ ಆದಂತಕಿ ಏನ್ ಮಾಡ್ತಾಳ, ತನ್ನ ಮಗನಿಗೆ ಆಗ್ಲಿ ಮಗಳಿಗಾಗ್ಲಿ ಒಲಿತಾಳಂತ. ಆ ಮಗು ಆ ತಾಯಿಯನ್ನ ಒಲಿಸ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕಾಗ್ತದೆ ಅಂತಂದ್ರೆ ಮಗು ಬೆಳೆದು ದೊಡ್ಡದಾಗ್ಬೇಕು, ಅದಕ್ಕೆ ವಿಚಾರಣಾ ಶಕ್ತಿ ಬೆಳಿಬೇಕು, ಮಾನಸಿಕವಾಗಿ ವಿಕಾಸವನ್ನ ಹೊಂದಬೇಕು, ಬುದ್ಧಿಶಕ್ತಿಯನ್ನ ಬೆಳೆಸ್ಕೋಬೇಕು, ಕೆಟ್ಟದ್ಯಾವ್ದು ಒಳ್ಳೇದ್ಯಾವ್ದು ತಿಳ್ಕೊಬೇಕು, ಪಾಪ ಯಾವ್ದು ಪುಣ್ಯ ಯಾವ್ದ್ರ ಬಗ್ಗೆ ಅರಿವು ಇರ್ಬೇಕು ಆ ಮಗುವಿಗೆ. ಅಂದಾಗ ಮಾತ್ರ ತಾಯಿ ಮಗುವಿಗೆ ಒಲಿಲಿಕ್ಕೆ ಸಾಧ್ಯ ಆಗ್ತದ.
ಹಂಗೆ ನಮಗೂ ಏನಿರ್ತದ ಸಾಮಾನ್ಯರಲ್ಲಿ ಅಂತಂದ್ರ ಭಗವಂತನನ್ನ ಒಲಿಸ್ಕೋಬೇಕು. ಭಗವಂತ ಒಲದ ಅಂತಂದ್ರ ಏನೆಲ್ಲ ಆಗಬಹುದು ಅನ್ನುವಂತಹ ವಿಚಾರಗಳನ್ನ ಗುರು ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ. ಎಷ್ಟು ಸುಂದರವಾಗಿ ಹೇಳ್ತಾರೆ, ಎಷ್ಟು ಸರಳವಾಗಿ ಹೇಳ್ತಾರೆ ಅಂತಂದ್ರ ಅವರ ವಚನಗಳನ್ನು ನಾವು ಓದ್ತಾ ಓದ್ತಾ ಹೋದ್ವಿ ಅಂತಂದ್ರ ಎಷ್ಟು ಸರಳ ಐತ್ಲಾ, ಎಷ್ಟು ಸಿಂಪಲ್ ಐತ್ಲಾ ಅಂತ ಅನಿಸ್ತತ್ ನಮಗ. ಆದ್ರ ಅದ್ರ ಒಳಗೆ ಇರ್ತಕ್ಕಂಥ ಅಡಗಿರ್ತಕ್ಕಂಥ ಏನು ತತ್ವ ಐತಲ್ಲ, ಅದು ಜಗತ್ತಿನಕಿನೂ ದೊಡ್ಡದಾಗಿರ್ತಕ್ಕಂಥ ತತ್ವ ಆ ವಚನಗಳಲ್ಲಿ ಅಡಗಿರ್ತದ. ಯಾವ ಒಂದು ವಚನದಲ್ಲಿ ಗುರು ಬಸವಣ್ಣನವರು ಭಗವಂತನ ಒಲಿಮೆ ಆಯ್ತು ಅಂದ್ರೆ ಏನೆಲ್ಲ ಆಗ್ತದಂತ ಹೇಳ್ತಾರ ಅಂತ ನಾವು ನೋಡಿದ್ರ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದಿರಲ್ಲಿಪ್ಪವು ಕೂಡಲ ಸಂಗಮ ದೇವ. ಎಷ್ಟು ನೋಡ್ರಿ, ಒಂದು ನಾಲ್ಕೇ ನಾಲ್ಕು ಸಾಲಿನ ವಚನ ಇಡೀ ಒಂದು ಭಗವಂತನ ಒಲುಮೆಯ ಬಗ್ಗೆ ಸವಿಸ್ತಾರವಾಗಿ ವರ್ಣಿಸಿ ಬರೀತಾರಂತಂದ್ರ ಆ ಬರೆಯುವಂತಹ ಶಕ್ತಿ, ಆ ಒಂದು ಪದಗಳನ್ನ ಕಟ್ಟಿ ಇಡ್ತಕ್ಕಂತಹ ಒಂದು ಏನು ಬಾಂಡಿಂಗ್ ಅಂತ ಕರಿತೀವಲ್ಲ, ಅದು ಬಸವಣ್ಣನವರಿಗೆ ಬಿಟ್ರೆ ಬಹುಶಃ ಬೇರೆ ಯಾರಿಗೂ ಬರ್ಲಿಕ್ಕಿಲ್ಲ. ಅದಕ್ಕೆ ನಾವು ವಚನ ಸಾಹಿತ್ಯವನ್ನ ಅನುಭವ ಸಾಹಿತ್ಯ ಅಂತ ಕರಿತೀವಿ. ಕಾರಣ ಇಷ್ಟೇ, ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಹೆಂಗ್ ನುಡಿದ್ರು ಹಂಗ್ ನಡೀತಿದ್ರು, ಹೆಂಗ್ ನಡೀತಾ ಇದ್ರು ಹಂಗ್ ನುಡಿತಿದ್ರು. ಜೊತೆಗೆ ಇನ್ನೊಬ್ಬರಿಗೆ ಆದರ್ಶವಾಗ್ಬೇಕು, ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕು ಅಂತ ಅವ್ರು ಯಾವತ್ತೂ ಬದುಕ್ಲಿಲ್ಲ. ನಾವು ಭಗವಂತನನ್ನ ಒಲಿಸ್ಕೋಬೇಕು, ಅವನ ಪ್ರೀತಿಗೆ ಪಾತ್ರರಾಗ್ಬೇಕು, ಯಾವತ್ತಿಗೂ ಕೂಡ ನಾವು ಇನ್ನೊಬ್ಬರಿಗೆ ಕೆಟ್ಟದ್ ಮಾಡಬಾರ್ದು ಅನ್ನುವಂತಹ ಕೆಲವೇ ಕೆಲವು ವಿಚಾರಗಳನ್ನ ಇಟ್ಕೊಂಡು ಅವ್ರು ಏನ್ ಮಾಡಿದ್ರಿ ಅಂತಂದ್ರ ವಿಶ್ವಮಟ್ಟಕ್ಕ ಬೆಳಿತಾರ. ನಾವು ಏನ್ ಮಾಡಾಕತ್ತೀವಿ ಅಂತಂದ್ರ ನಾವು ಬೆಳೆಯುವ ಭರದಲ್ಲಿ ನಮ್ಮತನವನ್ನ ಬೆಳೆಸುವ ಪ್ರಯತ್ನವನ್ನ ನಾವು ಕೈ ಬಿಡಾಕತ್ತೀವಿ. ಇವಾಗ ವಚನಕ್ಕೆ ಬರೋಣ. ನೀನೊಲಿದರೆ ಕೊರಡು ಕೊನರುವುದಯ. ಕೊರಡು ಅಂತಂದ್ರೆ ಒಣಗಿರ್ತಕ್ಕಂಥದ್ದು, ಒಣಗಿರ್ತಕ್ಕಂಥ ಮರ, ಗಿಡ, ಹೂ ಬಿಡದೆ ಇರ್ತಕ್ಕಂಥ ಗಿಡ, ಬಾಡಿ ಹೋಗಿರ್ತಕ್ಕಂಥ ಬಳ್ಳಿ, ನೀವು ಏನ್ ಬೇಕಾದ್ರೂ ಅನ್ಕೋಬಹುದು. ಒಣಗಿರ್ತಕ್ಕಂಥ ಒಂದು ಮರ ಏನಾಗ್ತದಂತಂದ್ರ ಭಗವಂತನ ಒಲುಮೆ ಆಯ್ತು ಅಂತಂದ್ರ ಅದು ಕೊನರ್ತದಂತಂದ್ರ ಚಿಗುರ್ತದಂತ, ಅದ್ರೊಳಗೆ ಹೂ ಬಿಡ್ತದ, ಕಾಯಿ ಬಿಡ್ತದ, ಹಣ್ಣು ಬಿಡ್ತದ, ಬಂದಂತಹ ಜನರಿಗೆ ನೆರಳನ್ನ ಕೊಡ್ತತಿ. ಜೊತೆಗೆ ಏನ್ ಮಾಡ್ತತಿ, ರುಚಿ ರುಚಿಯಾದಂತ ಹಣ್ಣನ್ನ ಕೊಡ್ತತಿ. ಗಿಡ ಪಕ್ಷಿಗಳಿಗೆ ಆತು, ಪ್ರಾಣಿಗಳಿಗಾತು ತನ್ನ ಗಿಡದ ಮೇಲೆ ಕೂತ್ಕೊಳ್ಳಿಕ್ಕೆ ಅದೇನ್ ಮಾಡ್ತತಿ, ಸ್ಥಾನವನ್ನ ಒದಗಿಸಿ ಕೊಡ್ತತಿ. ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳನ್ನ ಕೊಡ್ತತಿ. ಇಷ್ಟೆಲ್ಲ ಒಣಗಿರ್ತಕ್ಕಂಥ ಗಿಡದಿಂದ ಆಗ್ಲಿಕ್ಕೆ ಸಾಧ್ಯವಾ ಅಂತಂದ್ರ ಸಾಧ್ಯ ಅಂತಾರ ಗುರು ಬಸವಣ್ಣನವರು. ಯಾವ ರೀತಿ ಸಾಧ್ಯ ರೀ ಅಂತಂದ್ರ ಅದಕ್ಕೆ ಏನಾಗ್ಬೇಕು, ಭಗವಂತನ ಒಲುಮೆ ಆಗ್ಬೇಕಂತ. ಭಗವಂತನ ಒಲುಮೆ ಆಗ್ಬೇಕು ಅಂತಂದ್ರ ಅದಕ್ ನಾ ಹೇಳಿದ್ನಲ್ಲ, ಆ ಸದ್ವಿಚಾರಗಳನ್ನ ನಡ್ಕೊಂಡು ಸನ್ನಡತೆಯಿಂದ ನಾವು ಜೀವನ ಮಾಡ್ಬೇಕಾಗ್ತತಿ. ಅಂದಾಗ ಮಾತ್ರ ಆತನ ಏನಾಗ್ತದ, ಭಗವಂತನ ಒಲುಮೆ ನಮಗಾಗ್ತತಿ. ಪಾಮರರಿರ್ತಾರು, ಅವರು ಪಂಡಿತರಾದ್ರು, ಹೌದ್ರಿ. ಎಷ್ಟೋ ಜನ ಹೇಳ್ತಾರೆ ಪತಿತರನ್ನ ಪಾವನರನ್ನಾಗಿ ಮಾಡಿದ್ರು. ಇದೇ ಒಲುಮೆ, ಇದೇ ಭಗವಂತನ ಒಲುಮೆ. ಎಷ್ಟೋ ವರ್ಷಗಳಿಂದ ಆ ಒಂದು ವೇಶ್ಯಾವೃತ್ತಿಯಲ್ಲಿ ಬಂದಿರತಕ್ಕಂತ ಹಲವಾರು ಜನ ಹೆಣ್ಣು ಮಕ್ಕಳನ್ನ ಗುರು ಬಸವಣ್ಣನವರು ಏನಾಗಿ ಪರಿವರ್ತನೆ ಮಾಡ್ತಾರಂದ್ರ, ಬರೇ ಮಹಿಳೆಯಾಗಿ ಅಲ್ಲ, ಬರೇ ಒಂದು ಹೆಣ್ಮಗಳನ್ನಾಗಿ ಅಲ್ಲ, ಆತ ಹೆಣ್ಣು ಮಕ್ಕಳನ್ನ ಶರಣೆಯರನ್ನಾಗಿ ಪರಿವರ್ತನೆ ಮಾಡ್ತಾರ. ಅವರು ಗುರು ಬಸವಣ್ಣನವರು ಬಂದು ಅವರ ಬದುಕಿನಲ್ಲಿ ಬಂದು ತಮ್ಮ ವಿಚಾರಗಳಿಂದ ಅವ್ರನ್ನ ಶರಣೆಯರನ್ನಾಗಿ ಪರಿವರ್ತನೆ ಮಾಡ್ಬೇಕು ಅಂತಂದ್ರ ಆ ಸಮಯದಲ್ಲಿ ಅವರಿಗೆ ಭಗವಂತನ ಒಲುಮೆ ಆಗ್ಯದಂತ ನಾವು ತಿಳ್ಕೊಬೇಕು. ಇದಕ್ಕ ಹೇಳ್ತಾರ, ನೀನೊಲಿದರೆ ಕೊರಡು ಕೊನೂರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ. ನೀನು ಒಲದಿ ಅಂತಂದ್ರ ಏನಾಗ್ತತಿ, ಗೊಡ್ಡಾಗಿರ್ತಕ್ಕಂಥ ಆಕಳು ಕೂಡ ಗೊಡ್ಡಿರ್ತಕ್ಕಂಥ ಎಮ್ಮಿ ಕೂಡ ಹಿಂಡತತಿ ಅಂತ ಹೇಳ್ತಾರ. ಹಯನಹುದಯ್ಯ. ಎಂತ ಈಗ ನಾವು ಒಂದು ವಿಚಾರ ಮಾಡ್ಬೇಕಾಗ್ತತಿ. ನಾವು ಒಂದು ಬಂಡವಾಳ ಹಾಕಿ ಒಂದು ಬಿಸ್ನೆಸ್ ಮಾಡ್ತೀವಿ, ನಾವು 5ರಿಂದ 10 ವರ್ಷ ತನಕ ನಾವು ಗುದ್ದಾಡಿದ್ರು ಕೂಡ ಏನಾಗಂಗಿಲ್ಲ, ಬಿಸ್ನೆಸ್ ಒಳಗೆ ನಾವು ಲಾಭ ಅನ್ನೋದೇ ಕಾಣಂಗಿಲ್ಲ. ಯಾಕೆ ನಾವು ಲಾಭ ಕಾಣಂಗಿಲ್ಲ ಅಂತಂದ್ರ, ನಾವು ಬಿಸ್ನೆಸ್ ಮಾಡುವಾಗ ಒಂದು ಒಳ್ಳೆ ಮನಸ್ಸು ಇಟ್ಕೊಂಡು ಮಾಡಿರಂಗಿಲ್ಲ, ಬರೀ ದುಡ್ಡು ಗಳಿಸ್ಬೇಕಂತ ಮಾಡಿರ್ತೀವಿ. ಅಥವಾ ಬಿಸ್ನೆಸ್ಸಿಗೆ ಹಾಕಿರ್ತಕ್ಕಂಥ ಬಂಡವಾಳ ಎಲ್ಲಿಂದೋ ಬ್ಯಾರೆ ಒಂದು ರೂಟಿಂದ ಬಂದಿರತಕ್ಕಂಥದ್ದಾಗಿರ್ಬೋದು. ಇಲ್ಲ, ನಾವು ಈ ಜನ್ಮದಲ್ಲಿ ಯಾರಿಗೂ ಕೆಟ್ಟದ್ದೇ ಮಾಡಿಲ್ಲ, ಯಾರಿಗೂ ಒಂದು ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ ಅಂದ್ರೂ ಯಾವುದೋ ಒಂದು ಜನ್ಮದ ಕರ್ಮ ಫಲ ಏನ್ ಮಾಡ್ತಿರ್ತತ್ರಿ ಅಂದ್ರ ನಮ್ಮನ್ನ ಹಿಡಿದು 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 ನಿಲ್ಲಿಸ್ತಾ ಇರ್ತತಿ. ಆದ್ರ ಅದೆಲ್ಲ ಕರ್ಮ ಕಳೀತು ಅಂತಂದ್ರ ಏನಾಗ್ತತಿ, ನಾವು ಸಡನ್ ಆಗಿ ಏನ್ ಮಾಡ್ತೀವಿ, ನಮ್ಮ ಬಿಸ್ನೆಸ್ ಮಾರ್ಕೆಟ್ ಒಳಗ್ ಕುಂತು ಬಿಡ್ತತಿ. ಯಾವ 10 ವರ್ಷ ಮಾಡದೇ ಇರ್ತಕ್ಕಂಥ ಒಂದು ಉತ್ಪಾದನೆಯನ್ನ ನಾವು ಕೇವಲ ಒಂದೇ ವರ್ಷದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತತಿ. ಆ ಕರ್ಮ ಫಲ ಕಳಿಬೇಕು ಅನ್ನೋಷ್ಟೊತ್ತಿಗೆ ಏನ ಕಳಿಬೇಕು ಅಂತಂದ್ರ ನಾವು ಗುರು ಬಸವಣ್ಣ ಭಗವಂತನ ಚಿಂತನೆಯನ್ನ ಮಾಡ್ಬೇಕು, ಅವನಿಗಾಗಿ ಪ್ರಾರ್ಥನೆಯನ್ನ ಮಾಡ್ಬೇಕು, ಧ್ಯಾನವನ್ನ ಮಾಡ್ಬೇಕು. ಅವಾಗ ಏನ್ ಮಾಡ್ತಾನವ ಅಂತಂದ್ರ ತನ್ನ ಒಲುಮೆಯ ದೃಷ್ಟಿಯನ್ನ ನಮ್ಮ ಮೇಲೆ ಹರಿಸ್ತಾನಂತ. ಅವಾಗ ಏನಾಗ್ತತ್ರಿ, ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ. ಇದು ಬಹಳ ಭಾರಿ ಅಂತ ನಾವು ತಿಳ್ಕೊಬೇಕು. ನೀನೊಲದಿ ಅಂತಂದ್ರ ವಿಷ ಕೂಡ ಅಮೃತ ಆಗ್ತದಂತ. ಹೆಂಗ ಆಗ್ಬೋದು? ಇವಾಗ ನಾವೇನ್ ಮಾಡ್ತೀವಿ, ಸೋಷಿಯಲ್ ಮೀಡಿಯಾಗೊಳಗ್ ಸಾಕಷ್ಟು ವಿಡಿಯೋಗಳು ಹರಿದಾಡ್ತಿರ್ತಾವ. ಬರೇ ಎಡವಿ ಬಿದ್ದಿದ್ದಕ್ಕ ಜನ ಸಾಯ್ತಾರ, ಅಥವಾ ಏನೋ ಒಂದ್ ಪೆಟ್ಟಾಗಿದ್ದಕ್ ಜನ ಸಾಯ್ತಾರ. ಆದ್ರೆ ಕೆಲವೊಂದ್ ಮಕ್ಳು ಏನ್ ಮಾಡ್ತಾರೆ, ಕೆಲವೊಂದ್ ಮಕ್ಳು ಆಟ ಆಡುವಾಗಾದ್ರೂ ಕೆಲವೊಂದ್ ಮನುಷ್ಯರಾದ್ರೂ ನಾವು ನೋಡಿವಿ ಸಾಕಷ್ಟು ವಿಡಿಯೋಗಳೊಳಗ, ಮಗು ಆಡ್ತಾ ಇರ್ಬೇಕಾದ್ರ ಆ ಮಗುವಿನ ಮೇಲೆ ಗಾಡಿ ಹಾದೋದ್ರು ಕೂಡ ಎದ್ದು ಹೋಗಿ ಮಗು ಆಟ ಆಡ್ತತಿ. ಅಂದ್ರ ಅದ್ರ ಆಯಸ್ಸು ಗಟ್ಟಿ ಐತಿ ಅಂತ. ಬರೇ ಆಯಸ್ಸು ಗಟ್ಟಿ ಐತಿ ಅಂತ ಅಷ್ಟ ಅಲ್ಲ, ಆ ಮಗುವಿನ ಮೇಲೆ ಭಗವಂತನ ಒಲುಮೆ ಐತಿ ಅಂತ ಅದ್ರ ಅರ್ಥ ಆಗ್ತತಿ. ಆತನ ಆಶೀರ್ವಾದ ಇದ್ದಾಗ ಮಾತ್ರ ಅಂತಹ ಬೃಹದಾಕಾರವಾದಂತ ವಾಹನ ಮಗುವಿನ ಮೇಲೆ ಹರಿದು ಹೋದ್ರು ಕೂಡ ಆ ತನಗೇನೂ ಆಗೇ ಇಲ್ಲ ಅನ್ನೋ ರೀತಿ ಒಳಗ ಎದ್ದು ಹೋಗಿ ಆಟ ಆಡ್ತತಲ್ಲ ಮಗು. ಇದಕ್ಕಂತಾರ ನೀನಲಿದರೆ ವಿಷವು ಅಮೃತಬಹುದಯ್ಯ.
ಆತನ ಒಲುಮೆ, ಆ ಸಣ್ಣ ಮಗು ಏನ್ ಪೂಜೆ ಮಾಡಿಲ್ಲ, ಧ್ಯಾನ ಮಾಡಿಲ್ಲ, ಆ ಮಗುವಿನ ಮೇಲೆ ಅದ್ರ ಭಗವಂತನ ಒಲುಮೆ ಹೆಂಗ್ ಬರಬಹುದು ಅಂತ ನಾವು ಪ್ರಶ್ನೆ ಮಾಡ್ಬೋದು. ಒಂದು ಪೂರ್ವಜನ್ಮದ ಪುಣ್ಯ ಫಲ ಇರಬಹುದು, ಇಲ್ಲ ಅಂತಂದ್ರೆ ಆ ಮಗುವಿನ ತಂದೆ ತಾಯಿ ಭಗವಂತನನ್ನ ಆರಾಧಿಸೋರಾಗಿರ್ಬೋದು, ಆತನ ಮೇಲೆ ನಂಬಿಕೆ ಇಟ್ಟಂತವರಾಗಿರ್ಬಹುದು. ಈ ಎಲ್ಲಾ ಕಾರಣಗಳಿಂದ ಈ ಎಲ್ಲಾ ಆಶೀರ್ವಾದಗಳು ಏನಾಗ್ತಾವ್ರಿ ಅಂತಂದ್ರ ಆ ಮಗುವನ್ನ ಅಲ್ಲಿ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ. ಕೊನೆಗೆ ಬಂದು ಒಂದ ಮಾತನ್ನ ಹೇಳ್ತಾರ ಗುರು ಬಸವಣ್ಣನವರು, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದಿರಲ್ಲಿಪ್ಪವು ಕೂಡಲ ಸಂಗಮ ದೇವ. ಯಾಕಂತಂದ್ರ ನೀವು ಒಲದಿ ಅಂದ್ರ ಬರೇ ಕೊರಡು ಕೊನರುವುದಿಲ್ಲ, ಬರಡು ಹೈನೋದಿಲ್ಲ, ವಿಷ ಅಮೃತ ಆಗುದಷ್ಟೇ ಅಲ್ಲಪ್ಪ. ನೀ ಒಲದಿ ಅಂತಂದ್ರ ಸಕಲ ಪಡಿ ಪದಾರ್ಥಗಳು ಇದಿರಲ್ಲಿಪ್ಪವು ಕೂಡಲ ಸಂಗಮ ದೇವ. ಏನಾಗ್ತತಿ ನೀ ಒಲದಿ ಅಂದ್ರ ಭಿಕ್ಷುಕಿದ್ದವ ಮಂತ್ರಿ ಆಗ್ತಾನ, ಬಡವಿದ್ದವ ಶ್ರೀಮಂತ ಆಗ್ತಾನ, ಆಸ್ತಿಕಿದ್ದವ ನಾಸ್ತಿಕಿದ್ದವ ಆಸ್ತಿಕ್ ಆಗ್ತಾನ, ಹೌದಾ? ಏನೋ ಸಾಮಾನ್ಯ ಮನುಷ್ಯ ಆಗಿರ್ತಕ್ಕಂಥ ಒಬ್ಬ ಒಳ್ಳೆ ರಾಜಕಾರಣಿ ಆಗ್ತಾನ. ನೀ ಒಲದಿ ಅಂತಂದ್ರ ಸಾಕು, ನಮಗೇನಾಗ್ತತಿ, ಸಕಲ ಪಡಿ ಪದಾರ್ಥಗಳು ಇದರಲ್ಲಿಪ್ಪವು. ಒಂದ್ ಹೊತ್ತು ಊಟಕ್ಕೆ ಪರದಾಡುವಂತ ಮನುಷ್ಯ ಏನಾಗ್ತಾನ್ರಿ ಒಂದು ದಿನ ಅಂತಂದ್ರ ಒಂದು ಸಾವಿರಾರು ಜನರಿಗೆ ಜಂಗಮ ದಾಸೋಹವನ್ನ ಮಾಡುವಂತಹ ಒಂದು ತಾಕತ್ತನ್ನ ಹೊಂದುತ್ತಾನ. ಅದು ಎದರಿಂದ ಸಾಧ್ಯ ಆಗ್ತದ ಅಂದ್ರ ಭಗವಂತನ ಒಲುಮೆಯಿಂದ ಮಾತ್ರ ಸಾಧ್ಯ ಆಗ್ತತಿ. ಅದಕ್ಕ ಭಗವಂತ ಒಲದ ಅಂದ್ರೆ ಇಷ್ಟೆಲ್ಲ ಆಗ್ತತಿ. ಬಟ್ ಭಗವಂತನನ್ನ ಒಲಿಸ್ಕೋಬೇಕು ಅಂತಂದ್ರ ನಾವೇನ್ ಮಾಡ್ಬೇಕಾಗ್ತದ್ರಿ ಅಂತಂದ್ರ ಬಸವಣ್ಣನವರ ಬಸವಾದಿ ಪ್ರಮಥರ ವಚನಗಳನ್ನ ಓದ್ಬೇಕು, ಅನುಸಂಧಾನ ಮಾಡ್ಕೋಬೇಕು, ವಚನಗಳನ್ನ ಬದುಕಿನಲ್ಲಿ ಅಳವಡಿಸ್ಕೋಬೇಕು. ಭಗವಂತನ ಮೇಲೆ ಸಂಪೂರ್ಣವಾಗಿ ನಾವು ನಂಬಿಕೆಯನ್ನ ಇಟ್ಟಾಗ ಮಾತ್ರ ಆತ ನಮಗ್ ಒಲಿಲಿಕ್ಕೆ ಸಾಧ್ಯ ಆಗ್ತದ ಅಂತ ನಾ ಈ ಮೂಲಕ ಎಲ್ರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.